ಬಿಜೆಪಿ ಕಾಂಗ್ರೆಸ್ನ ಮಧ್ಯೆ ರಾಮ ಮಂದಿರ ರಜೆ ರಾಜಕೀಯ ಬಹಳ ಜೋರಾಗಿದೆ. ಇದು ದೇಶದ ಅತ್ಯಂತ ಸಂಭ್ರಮದ ಕಾರ್ಯಕ್ರಮ. ಇದು ರಜೆ ಘೋಷಣೆಗೆ ಸಿಎಂಗೆ ಪತ್ರ ಬರೆದಿದ್ದಾರೆ ಆರ್ ಅಶೋಕ್. ರಾಮನ ಪ್ರಾಣ ಪ್ರತಿಷ್ಠಾಪನೆ ನೋಡೋದಕ್ಕೆ ಕಾತುರತೆ ಇದೆ. ಆದ್ರೆ ರಾಜ್ಯ ಸರ್ಕಾರ ರಜೆ ಘೋಷಣೆ ಮಾಡದೇ ಇರೋದು ಬಹಳ ದೊಡ್ಡ ಆಕ್ರೋಶಕ್ಕೆ ಕಾರಣ ಆಗಿದೆ ಬಿಜೆಪಿಯಿಂದ. ಕೇಂದ್ರ ಸರ್ಕಾರವೇ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ. ಕೇಂದ್ರ ಸರ್ಕಾರಿ ಕಚೇರಿಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ದೇಶದಲ್ಲಿ ಮೂವತ್ತೊಂದು ರಾಜ್ಯಗಳು ನಾಳೆಯ ದಿನ ರಜೆ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳದೆ ಇರೋದು ಬಿಜೆಪಿ ಆಕ್ರೋಶಕ್ಕೆ ಇದು ಕಾರಣ ಆಗಿದೆ. ರಜೆ ಘೋಷಣೆ ಮಾಡಬೇಕು ಅಂತ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದಾರೆ.
ಹಾಗಾಗಿ ಮಾಧ್ಯಮದಲ್ಲಿ ದಿನ ಏನ್ ಸುದ್ದಿ ಬರುತ್ತೆ ಇವೆಲ್ಲ ಕೊಡೋ ಅಂಥದ್ಕೆ ಇಂಟೆಲಿಜೆನ್ಸ್ ಅಂತ ಇರುವಂಥದ್ದು. ಅವ್ರಿಗೆ ಇಂಟೆಲಿಜೆನ್ಸ್ ಅವ್ರ ಹತ್ರ ಇಲ್ಲ ಅಂತಂದ್ರೆ ಫೇಲ್ಯೂರು, ಅದು ಫೇಲ್ಯೂರ್ ಅಂತಾರೆ ಹಂಗಂತ. ಈಗಾಗಲೇ ಎಲ್ಲರೂ ಕೂಡ ಬಿಜೆಪಿಯಿಂದ, ಬೇರೆ ಬೇರೆ ಸಂಘ ಸಂಸ್ಥೆಯಿಂದ, ಕನ್ನಡ ಸಂಘಟನೆಗಳಿಂದ ಎಲ್ಲ ಕೂಡ ಮನವಿ ಬಂದಿದೆ. ಮತ್ತೆ ಈಗಾಗಲೇ ಕೇಂದ್ರ ಸರ್ಕಾರ ರಜವನ್ನ ಘೋಷಣೆ ಮಾಡಿದೆ. ಸುಮಾರು ಹದಿನೈದಕ್ಕೂ ಹೆಚ್ಚು ರಾಜ್ಯಗಳು ರಜವನ್ನ ಘೋಷಣೆ ಮಾಡಿದೆ. ದೆಹಲಿ ದೆಹಲಿಯಲ್ಲಿರುವ ಆಪ್ ನಾಯಕರು ಅವರು ಕೂಡ ಇದಕ್ಕೆ ಸಹಮತ ವ್ಯಕ್ತ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಒಂದ್ ಸ್ವಲ್ಪ ತ್ಯಾಗದ ಗುಣ, ಒಂಚೂರು, ಜಾಸ್ತಿ ಬೇಡ, ಒಂದೇ ಒಂದ್ ಚೂರು, ಅದೇನು ಹೇಳ್ತಾರಲ್ಲ ಇರುವೆ ಸಾಸಿವೆ ಕಾಳಷ್ಟು, ಸಾಸಿವೆ ಕಾಳಷ್ಟು ರಾಮನ ಮೇಲೆ ಪ್ರೀತಿ ಏನನ್ನ ಇದ್ರೆ, ಅವ್ರ ಹೆಸರಲ್ಲಿ ರಾಮಮ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾರೆ, ರಾಮ ಬೇರೆ ಇಟ್ಕೊಳ್ಳಿ, ಆ ಸಾಸಿವೆ ಕಾಳಷ್ಟು ಆ ಪ್ರೀತಿ ಭಕ್ತಿಯನ್ನ ರಾಮನ ಮೇಲೆ ತೋರಿಸಿದ್ರೆ ನಿಜಕ್ಕೂ ಏಳು ಕೋಟಿ ಕನ್ನಡಿಗರು ಇದಕ್ಕೆ ನಿಮ್ಗೆ ಪಕ್ಷಾತೀತವಾಗಿ ಅಭಿನಂದನೆ ಸಲ್ಲಿಸ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.